ಕೆಲವರು ನಿದ್ರೆಯಲ್ಲಿ ಏಕೆ ನಡೆಯುತ್ತಾರೆ, ಅದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವರು ರಾತ್ರಿ ವೇಳೆ ನಿದ್ರಿಸುವಾಗಲೇ ಹಾಸಿಗೆಯಿಂದೆದ್ದು ನಡೆದು ಹೋಗುತ್ತಾರೆ. ನಿದ್ರೆಯಲ್ಲೇ ಅವರ ಬಟ್ಟೆ ಬದಲಾಯಿಸಿಕೊಂಡು ವಾಕಿಂಗ್ ಹೋಗುತ್ತಾರೆ. ಈ ಸ್ಥಿತಿಯಲ್ಲಿ ತಾವೇನು ಮಾಡುತ್ತಿದ್ದೇವೆ ಎಂಬುದರ ಪ್ರಜ್ಞೆ ಅವರಿಗೆ ಇರುವುದಿಲ್ಲ. ಹೀಗಾಗುವುದು ಏಕೆ ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇದನ್ನು ಅರ್ಥ ಮಾಡಿಕೊಳ್ಳಲು ನಿದ್ರೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋದು ತುಂಬಾ ಅತ್ಯಗತ್ಯವಾಗಿರುತ್ತದೆ. ನಮ್ಮ ಮೆದುಳಿನಲ್ಲಿ ನಿದ್ರಾ ಕೇಂದ್ರ ಎಂಬ ಒಂದು ಜಟಿಲ ಸ್ಥಾನವಿದೆ. ಅದು ನಿದ್ರೆ ಮತ್ತು ನಡಿಗೆ ಇಂತಹ ಕಾರ್ಯಚಟುವಟಿಕೆಯನ್ನು ನಿಯಂತ್ರಿಸುತ್ತದೆ. ಅದು ರಕ್ತದಲ್ಲಿರುವ ಕ್ಯಾಲ್ಶಿಯಮನ್ನು ನಿಯಂತ್ರಿಸುತ್ತದೆ. ಹಗಲಿನಲ್ಲಿ ನಾವು ಎಚ್ಚರವಿದ್ದಾಗ ಮತ್ತು ನಮ್ಮ ದೇಹದ ಅಂಗಾಂಗಗಳು ಕೆಲಸ ಮಾಡುವಾಗ ದೇಹದಲ್ಲಿನ ಲ್ಯಾಕ್ಟಿಕ್ ಆಮ್ಲ, ಕ್ಯಾಲ್ಶಿಯಂ ಮತ್ತಿತರ ಪದಾರ್ಥಗಳನ್ನು ಉತ್ಪತ್ತಿಯಾಗುತ್ತದೆ. ಅವು ರಕ್ತದೊಡನೆ ಬೆರೆಯುತ್ತವೆ. ರಕ್ತ ಕ್ಯಾಲ್ಶಿಯಂ ಅನ್ನು ನಿದ್ರಾ ಕೇಂದ್ರಕ್ಕೆ ಹೊಯ್ದಾಗ ಅದು ಚುರುಕುಗೊಂಡು ಮನುಷ್ಯನಿಗೆ ನಿದ್ರೆ ತರಿಸುತ್ತದೆ. ನಿದ್ರಾ ಕೇಂದ್ರ ದೇಹದಲ್ಲಿ ಎರಡು ಬಗೆಯ ಕೆಲಸವನ್ನು ಮಾಡುತ್ತದೆ. ಅದು ಮೆದುಳಿನ ಒಂದು ಭಾಗ ಯಾವ ಕೆಲಸವನ್ನು ಮಾಡದಂತೆ ತಡೆದು ಬಿಡುತ್ತದೆ. ಇದನ್ನೇ ನಾವು ಮೆದುಳಿನ ನಿದ್ರೆ ಅಥವಾ ಬ್ರೈನ್ ಸ್ಲೀಪ್ ಎನ್ನಬಹುದು. ಈ ಸ್ಥಿತಿಯಲ್ಲಿ ನಮಗೆ ಯಾವ ಕೆಲಸವನ್ನು ಮಾಡಬೇಕು ಎನಿಸುವುದಿಲ್ಲ. ಎರಡನೆಯದಾಗಿ ಅದು ಮೆದುಳಿನ ನರಗಳ ಕೆಲಸವನ್ನು ತಡೆಹಿಡಿಯುತ್ತದೆ. ಇದರಿಂದ ಒಳಗಿನ ಅಂಗಗಳು ಮತ್ತು ಹೊರಗಿನ ಅವಯವಗಳಿಗೆ ನಿಷ್ಕ್ರಿಯಗೊಳಿಸುತ್ತದೆ. ಆಗ ನಾವು ನಿದ್ರಿಸುತ್ತೇವೆ. ಆದರೆ ಕೆಲವು ಪ್ರಕರಣಗಳಲ್ಲಿ ಮೆದುಳಿನ ನಿದ್ರೆಯ ಸ್ಥಿತಿಗೆ ಬಂದರೂ ದೇಹ ಮಾತ್ರ ಎಚ್ಚೆತ್ತಿರುತ್ತದೆ. ನರಮಂಡಲ ಸಾಮಾನ್ಯ ರೀತಿಯಲ್ಲಿ ಕೆಲಸ ಮಾಡದಂತಹ ವ್ಯಕ್ತಿಗಳಿಗೆ ಮಾತ್ರ ಹೀಗಾಗಬಹುದು. ಅಂತಹ ದೋಷವುಳ್ಳ ವ್ಯಕ್ತಿ ಹಾಸಿಗೆಯಿಂದೆದ್ದು ನಡೆಯಲಾರಂಭಿಸುತ್ತಾನೆ. ಇಂತಹ ಸ್ಥಿತಿಯಲ್ಲಿ ಆ ವ್ಯಕ್ತಿಯ ಮೆದುಳು ನಿದ್ರಿಸುತ್ತಿರುತ್ತದೆ, ಆದರೆ ದೇಹ ಮಾತ್ರ ಎಚ್ಚೆತ್ತಿರುತ್ತದೆ. ದೇಹ ಮತ್ತು ಮೆದುಳಿನ ನಡುವೆ ಹೊಂದಾಣಿಕೆ ಇಲ್ಲದಿರುವಾಗ ಮಾತ್ರ ಇಂತಹ ಪರಿಸ್ಥಿತಿ ಉಂಟಾಗಬಹುದು.